ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 60,899 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 49,609 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 51,299 ರೂಪಾಯಿ. ಶಿವಮೊಗ್ಗ ಪೆಟ್ಟೆ ಅಡಿಕೆ ಬೆಲೆ 61,069 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 35,189 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 91,009 ರೂಪಾಯಿ. ಚಿತ್ರದುರ್ಗದಲ್ಲಿ ನಿನ್ನೆ ರಾಶಿ ಅಡಿಕೆ ಬೆಲೆ 57,889 ರೂಪಾಯಿ. ಹೊನ್ನಾಳಿ ರಾಶಿ ಅಡಿಕೆ ಬೆಲೆ 52,199 ರೂಪಾಯಿ. ಚನ್ನಗಿರಿ ರಾಶಿ ಅಡಿಕೆ ಬೆಲೆ 60,699 ರೂಪಾಯಿ. ಪುತ್ತೂರು ನ್ಯೂ ವೆರೈಟಿ ಅಡಿಕೆ ಬೆಲೆ 44,000 ರೂಪಾಯಿ. ಸಿದ್ದಾಪುರ ಕೆಂಪುಗೊಟ್ಟು ಅಡಿಕೆ ಬೆಲೆ 22,909 ರೂಪಾಯಿ. ಚಿತ್ರದುರ್ಗ ಕೆಂಪುಗೊಟ್ಟು ಅಡಿಕೆ ಬೆಲೆ 21,110 ರೂಪಾಯಿ. ಶಿರಸಿ ಕೆಂಪುಗೊಟ್ಟು ಅಡಿಕೆ ಬೆಲೆ 23,299 ರೂಪಾಯಿ. ಸಿದ್ದಾಪುರ ಬಿಳಿಗೊಟ್ಟು ಅಡಿಕೆ ಬೆಲೆ 32,119 ರೂಪಾಯಿ. ಶಿರಸಿ ಬಿಳಿಗೊಟ್ಟು ಅಡಿಕೆ ಬೆಲೆ 32,898 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 41,299 ರೂಪಾಯಿ. ಕುಮಟಾ ಚಾಲಿ ಅಡಿಕೆ ಬೆಲೆ 43,999 ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ 43,599 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.